ಎಸ್ಐಟಿಯಿಂದ ಅನಾಮಿಕ ಚಿನ್ನಯ್ಯ ಬಂಧನ ಆಗಿದೆ. ಇದಾದ ನಂತರ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮೊದಲ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಜನರ ಪ್ರೀತಿ ಕ್ಷೇತ್ರದ ಮೇಲೆ ಹೀಗೆ ಇರಲಿ. ಈಗ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಬೆಂಬಲಕ್ಕೆ ನಿಂತ ಎಲ್ಲರಿಗೂ ಧನ್ಯವಾದಗಳು. ಜನರ ಪ್ರೀತಿ ಕ್ಷೇತ್ರದ ಮೇಲೆ ಹೀಗೆ ಇರಲಿ ಅಂತ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಪ್ರತಿಕ್ರಿಯೆ ನೀಡಿದ್ರು. ಎಸ್ಐಟಿ ತನಿಖೆಯ ಹಂತದಲ್ಲಿ ಹೆಚ್ಚು ಮಾತನಾಡಲ್ಲ ಅಂತನೂ ಕೂಡ ಹೇಳಿದ್ರು.
ಉತ್ಸಾಹ ನಿಮಗೆ ಮಾತ್ರೆಗಳು ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತ್ರ ದಯಪಟ್ಟಂತೆ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತ್ರಜಿ ಬಾರಿ ಸಂತೋಷ ನಿಕ್ಲು ಬತ್ತಿನ ಬೊಕ್ಕ ಈ ಬೆಂಬಲ ಕೊಟ್ಟೆ ಭಾರಿ ಸಂತೋಷ. ಇದು ಒಂಜೊಂಜಿ ರೀತಿ ಸತ್ಯ ಬೇರೆ ಬರೋದುಂಡು ನಮ್ಮ ದಿಕ್ಕು ದಿಲೆಕಾದ ಪೂರ ಸತ್ಯ ಶೋಧನ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದಲ್ಲಿ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಎಮ್ ಎಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು ರೋಡ್ ಜಯ ಸಿದ್ಧ ಸೇವೆ ಮಾಡ್ಕೊಂಡು ಉತ್ಸಾಹ ನಿಮಗೆ ಮಾದರಿಗಳ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತ್ರ ದಯಪಟ್ಟಂತೆ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತ್ರಜಿ ಭಾರಿ ಸಂತೋಷ ನಿಕ್ಲು ಬತ್ತಿನ ಬೊಕ್ಕ ಈ ಬೆಂಬಲ ಕೊಟ್ಟೆ ಭಾರಿ ಸಂತೋಷ. ಇದು ಒಂಜೊಂಜಿ ರೀತಿ ಸತ್ಯ ಬೇರೆ ಬರೋದುಂಡು ನಮ್ಮ ದಿಕ್ಕು ದಿಲೆಕಾದ ಪೂರ ಸತ್ಯ ಶೋಧನ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದಲ್ಲಿ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಎಮ್ ಎಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು ರೋಡ್ ಜಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.